ಹೇಳಿ.
ಆ, ಇಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ನಡೆದಿರುವಂಥ ಮಹಿಳೆಯರ ಮೇಲೆ ಆಗುತ್ತಿರುವ ದೌರ್ಜನ್ಯ ಹಾಗೂ ಅತ್ಯಾಚಾರಗಳ ಬಗ್ಗೆ, ಆ, ಇಲ್ಲಿ ಮ- ಮಳ ಇದು ಸೇಡಂನಲ್ಲಿ ನಡೆಯುತ್ತಿರುವ ಆ, ಗ್ರಂಥ ಪಾಲಿಕೆಯಲ್ಲಿ ನೌಕರಿ ಮಾಡುತ್ತಿರುವ ಶಿಕ್ಷಕಿಗೆ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಅವರಿಗೆ ಮೂರು ತಿಂಗಳನ್ನು ಸ್ಯಾಲರಿಯನ್ನು ಕೊಟ್ಟಿರುವುದಿಲ್ಲ. ಅವರು ಅಲ್ಲೇ ಗ್ರಂಥಾಲಯದಲ್ಲಿಯೇ ಆತ್ಮಹತ್ಯೆ ಮಾಡಿಕೊಂಡ್ರು ಅದ್ರ ಬಗ್ಗೆ ಯಾರೂ ಚಕಾರವನ್ನು ಎತ್ತಿಲ್ಲ. ಮತ್ತು ಈಗ ಮೈಸೂರಿನಲ್ಲಿ ನಡೆದಂಥ ಹತ್ತು ವರ್ಷದ ಬಾಲಿಕೆಯಾದ ರಾಧಿಕಾ ಅವರ ಮೇಲೇನೂ ಅತ್ಯಾಚಾರವಾಗಿರುತ್ತದೆ. ಅಲ್ಲಿನೂ ಅವರು ಅರೆಸ್ಟ್ ಮಾಡಿದ್ರು ಇನ್ನೂ ಅವರಿಗೆ ಒಳ್ಳೆಯ ಕಠಿಣ ಶಿಕ್ಷೆ ಕೊಡಬೇಕಂತ ನಾವು ಮಹಿಳಾ ಮೋರ್ಚಾದಿಂದ ಆಗ್ರಹ ಮಾಡ್ತೀವಿ.
ಎಲ್ಲ ಪತ್ರಕರ್ತ ಬಂಧುಗಳಿಗೆ ನಮಸ್ಕಾರ. ಬಿಜೆಪಿ ಮಹಿಳಾ ಮೋರ್ಚಾಕ್ಕೆ ಅಷ್ಟೇ ಅಲ್ಲ, ಅದು ನಮ್ಮೆಲ್ಲ ಕಲಬುರಗಿ ಜನತೆಗೆ ಮತ್ತು ಎಲ್ಲ ಮಾನವೀಯತೆಗೆ ಒಂದು ತಲೆ ತಗ್ಗಿಸುವಂಥ ಸಂಗತಿ ಅಂತ ಹೇಳ್ಬೋದು. ಎಂಟು ವರ್ಷ ಕಂಪ್ಲೀಟ್ ಆಗಿ ಒಂಬತ್ತು ವರ್ಷ ಇದು ಆ ಬಾಲಕಿ. ಅಲೆಮಾರಿಯರು ಒಂದು ಸಣ್ಣ ಸಮುದಾಯ, ಹಕ್ಕಿ ಪಕ್ಕಿ ಸಮುದಾಯ. ಸುಮಾರು ವರ್ಷ ಆಯಿತು ಕಲಬುರಗಿಯಲ್ಲಿ ಇದ್ದಾರೆ ಅವರು. ಅವರಿಗೆ ಉದ್ಯೋಗ ಇಲ್ಲ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಊರುಗಳಿಗೆ ಹೋಗ್ಬಿಟ್ಟು ಅವರು ತಮ್ಮ ಹೊಟ್ಟೆಪಾಡು ಮಾಡ್ಕೊತಾ ಇದ್ರು. ಬಲೂನ್ ಮಾರಿ ಯಾವುದೇ ಜಾತ್ರೆ ಅಥವಾ ಯಾವುದೇ ಹಬ್ಬದ ಸಂತ ಸಂಘ ಸಂಭ್ರಮದಲ್ಲಿ ಅವ್ರು ಪಾರ್ಟಿಸಿಪೇಟ್ ಮಾಡ್ಕೊಂಡು ಅವರು ಹೊಟ್ಟೆಪಾಡು ಅವ್ರು ಮಾಡ್ಕೊಂಡು ಇರ್ತಾ ಇದ್ರು. ಪ್ರತಿ ಸಲ ಹೋದಾಗೆ ಈ ಸಲ ದಸರಾ ಹಬ್ಬಕ್ಕೆ ಹೋಗಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿದೆ ಅದು. ಒಬ್ಬ ರಾಕ್ಷಸ ಅವಳ ಮೇಲೆ ದೌರ್ಜನ್ಯ ಮಾಡ್ತಾನೆ, ಅತ್ಯಾಚಾರ ಮಾಡ್ತಾನೆ. ಹತ್ತಕ್ಕಿಂತ ಜಾಸ್ತಿ ಅವಳ ಮೇಲೆ ಚಾಕು ಚೂರಿ ಅಟ್ಯಾಕ್ ಮಾಡ್ತಾನೆ. ಅವರು ವಾಪಸ್ ಬಂದಿದ್ರು ಗುಲ್ಬರ್ಗಾಗೆ. ಅವ್ರ ಮನೆ ಮೀಟ್ ಆಗಿದ್ದೆ ನಾನು, ಅವ್ರ ಮನೆಗೆ ಹೋಗಿದ್ದೆ ನಾನು. ದುರ್ದೈವ ಅಂದರೆ ಅವ್ರ ಮನೆಯೇ ಇಲ್ಲ ರೀ. ಒಂದು ಗುಡ್ಸಲಿದೆ ನಮ್ದು ಸೂಪರ್ ಮಾರ್ಕೆಟಲ್ಲಿ ಕಾರ್ ಪಾರ್ಕಿಂಗ್ ಇದೆ, ಅಲ್ಲೆಲ್ಲ ಅವರು ಅಲೆಮಾರಿ ಹಕ್ಕಿ ಪಕ್ಕಿ ಜನಾಂಗದವ್ರು ಇರ್ತಾರೆ. ಗುಡ್ಸಲಿದೆ, ಆ ಗುಡ್ಸಲು ಇಲ್ಲ. ಅವರು ದಸರಾ ಹಬ್ಬಕ್ಕೆ ಅಂತ ಹೋದಾಗ ಆ ಗುಡ್ಸಲನ್ನ ತೆಗೆದು ಹಾಕಿದಾರಂತೆ ಯಾರು. ಹಾಕ್ಬಿಟ್ಟು ಹಿಂದ್ಗಡೆ ಆ ಜಾಗದಲ್ಲಿ ಒಂದು ಶೆಡ್ ಅನ್ನ ಮಾಡಿದ್ದಾರೆ. ಆ ಮಗು ತಂದ್ರೆ ಅವರು ಬೀದಿ ಮೇಲೆ ಇಟ್ಟು ಆಮೇಲೆ ಮತ್ತೆ ಏನಾದರೂ ಆಗುತ್ತೆ, ಬಾಳೋ ತನಕ ಇಟ್ರೆ ಅಂತ ಇದು ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಅಂತಿಮ ಸಂಸ್ಕಾರ ಮಾಡಿದ್ದಾರೆ. ಒಂದು ಚಿಕ್ಕದಾದ ಒಂದು ಕಾಟ್ ಇದೆ, ಅದ್ರ ಮೇಲೆ ಎಲ್ಲ ಸಾಮಾನು ಇಟ್ಟಿದ್ರು.
ಅವ್ರು ಹೇಳಿದ್ರು ಅವ್ರಿಗೆ ಆಧಾರ್ ಕಾರ್ಡ್ ಇಲ್ಲ ಅಂತ. ಸೊ ನನಗೆ ಮನ್ಸಿಗೆ ಬಂದಿದ್ದು ಏನು ಅಂತಂದ್ರೆ, ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ವೋಟಿಂಗ್ ರೈಟ್ಸ್ ಇಲ್ಲ ಅವ್ರಿಗೆ. ವೋಟಿಂಗ್ ರೈಟ್ಸ್ ಇಲ್ಲ ಅಂತಂದ್ರೆ ರಾಜಕಾರಣಿಗಳು ಹೋಗಂಗಿಲ್ವಾ ಅವ್ರ ಹತ್ರ? ಇದೇ ತಾನೇ ಅರ್ಥ. ಮಾಡೋದಿಲ್ಲ, it is just vote bank politics. ಅವ್ರಿಗೆ ಕೇಳಿದೆ, ಮೈಸೂರಿಂದ ಬಂದಾಗಿಂದ ಅವ್ರು ನಾನು ಒಲೆ ಹಚ್ಚಿಲ್ಲ ಮೇಡಮ್ ಅಂತ ಅಂದ್ಲು ಅವಳ ತಾಯಿ. ಯಾವ ಕಂಡೀಷನ್ ಅಲ್ಲಿ ಇದ್ದಾರೆ ಇವತ್ತು ಇವರು? ಇದೇನು ಹೊಸದು ಪೋಸ್ಕೋ ಕೇಸ್ ಆಗ್ತಾ ಇಲ್ಲ. ಕಲ್ಯಾಣ ಕರ್ನಾಟಕದಲ್ಲಿ ದಿನನಿತ್ಯ ಮಹಿಳೆಯರ ಮೇಲೆ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ಕಳೆದ ಎರಡೂವರೆ ವರ್ಷದಲ್ಲಿ ಜಾಸ್ತಿ ಸಂಖ್ಯೆಯಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ. ಇದು ಡಾಕ್ಟರ್ ಸುಧಾ ಹಲ್ಕೆ ಹೇಳ್ತಾ ಇಲ್ಲ, ಬಿಜೆಪಿಯ ಮಹಿಳಾ ಘಟಕ ಹೇಳ್ತಾ ಇಲ್ಲ. ಇದು ಒಂದು ಪತ್ರಿಕೆಯಲ್ಲಿ ಒಬ್ರು ಎಸ್ ಪಿ ಅವರು ಕೊಟ್ಟಿದ್ರು ಇದು ಸ್ಟೇಟ್ಮೆಂಟ್. ಅಂದ್ರೆ ಕಳೆದ ಹನ್ನೆರಡು ವರ್ಷಗಳಲ್ಲಿ highest crime rates in Kalaburagi ಅಂತ ಕೊಟ್ಟಿದ್ರು. ಪಾಸ್ಕೋ ಕೇಸ್ಗಳು ಕಲ್ಯಾಣ ಕರ್ನಾಟಕದಲ್ಲಿ ಜಾಸ್ತಿ ಆಗಿದೆ. ಹೋದ್ ಸಲನು ಎರಡು ಹುಡುಗಿಯರು ಅವರಿಗೆ ಯಾರು ಇದ್ರದ್ದು ಪ್ರೆಸಿಡೆಂಟ್ ಇದ್ದಾರೆ ಚೈಲ್ಡ್ ವೆಲ್ಫೇರ್ದವರು, ಅವ್ರಿಗೆ ಕರೆಸ್ಬಿಟ್ಟು ಅವ್ರಿಗೆ ಲೆಟರ್ ಬರೆದು ಮೇಲ್ ಮಾಡಿ ಫೋಟೋಸ್ ಕಳಿಸ್ಬಿಟ್ಟು ಅದ್ರ ಮೇಲೆ ಕ್ರಮ ತಗೊಳಕ್ ಹೇಳಿ. ನನ್ನ ಪ್ರಶ್ನೆ, ಯಾಕೆ ಮಹಿಳೆಯರ ಮೇಲೆ ಇಷ್ಟು ದೌರ್ಜನ್ಯ ಆಗ್ತಾ ಇದ್ರೆ ಎಸ್ ಐ ಟಿ ಫಾರ್ಮ್ ಮಾಡ್ತಾ ಇಲ್ಲ? ನಾನು ಪದೇ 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 ಕೇಳ್ತಾ ಇದ್ದೀನಿ. I am very clear, I not doing politics over here. ನಾನು ಇಲ್ಲಿ ರಾಜನೀತಿ ಮಾಡ್ತಾ ಇಲ್ಲ. ಇಲ್ಲಿ ಒಂದು ತಾಯಿಯಾಗಿ, ಒಂದು ಹೆಣ್ಣಾಗಿ ನಾನು ಇದನ್ನ ಅರ್ಥ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಅಸಹ್ಯಕರವಾಗಿರ್ಬೇಕು ಆ ಹುಡುಗಿಗೆ, ಎಷ್ಟು ಅಸಹ್ಯಕರವಾಗಿರ್ಬೇಕು ಬೇರೆ ಮಹಿಳೆಯರಿಗೆ. ಯಾಕೆ ತಿಳ್ಕೊಂತ ಇಲ್ಲ ಇದು? ನಿಮ್ಮನೇಲಿ ನಿಮ್ಮ ಹೆಣ್ಮಕ್ಳಿಗೆ ನೀವು ದೊಡ್ಡ ಒಂದು ಎಸ್ ಯು ವಿ ಕೊಟ್ಬಿಟ್ಟು ಪ್ರೊಟೆಕ್ಷನ್ ಕೊಟ್ಬಿಟ್ಟು ಕಳಿಸ್ತೀರಾ, ಎಲ್ರಿ ಹೋಗ್ಬೇಕು? ಯಾಕೆ ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಮಾಡ್ತಾ ಇಲ್ಲ ಇಲ್ಲಿ? ಬೆಲೆ ಇಲ್ವಾ ಹೆಣ್ಮಕ್ಳಿಗೆ? ಬೆಲೆ ಇಲ್ವಾ ಮುದ್ದು ಮಕ್ಕಳಿಗೆ? ಆಧಾರ್ ಕಾರ್ಡ್ ಇಲ್ಲ ಅಂತಂದ್ರೆ ನೀವು ಯಾರು ಅವ್ರಿಗೆ ವಿಸಿಟೇ ಮಾಡಂಗಿಲ್ವಾ? ನಿನ್ನೆ ಅವರಿಗೆ ನಾನು ಹೋಗ್ಬಿಟ್ಟು ಎರಡು ಕಿಟ್ ಕೊಟ್ಟಿದ್ದೆ. ರಾಮಕೃಷ್ಣ ಆಶ್ರಮ ಮತ್ತು ಪಾವಗಡದವರು ಫ್ಲಡ್ ರಿಲೀಫ್ ಸಲಾಗಿ ನಾನು ರಿಕ್ವೆಸ್ಟ್ ಮಾಡಿಕೊಂಡು ನಮ್ಮ ಪ್ರದೇಶದಲ್ಲಿ ಈ ತರ ಆಗಿದೆ ಅಂತ ತಕ್ಷಣ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲೂ ಸಹ ನಾವು ಮಾಡಿ ಅರೇಂಜ್ ಮಾಡಿಕೊಂಡು ಅವಾಗ ಇವ್ರಿಗೆ ಹೋಗ್ಬಿಟ್ಟು ಎರಡು ಕಿಟ್ ಕೊಟ್ವಿ. ಒಂದು ಕನಿಷ್ಠ ಒಂದು ಎರಡು ತಿಂಗಳು ಆಗಷ್ಟಾದ್ರೂ ಇವ್ರು ಉಪವಾಸ ಮಲ್ಕೋಬಾರ್ದು ಅನ್ನೋದಕ್ಕೆ ಅವರಿಗೆ ದಿನನಿತ್ಯಕ್ಕೆ ಏನ್ ಬೇಕು ಕೊಟ್ಟಿದ್ದೀರಿ. ಅವ್ರಿಗೆ ಟೆಂಟು ಸಹ ನಾನು ಹಾಕಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. Just matter of three or four days ಅವ್ರಿಗೆ ಟೆಂಟ್ ಹಾಕಿಸ್ಕೊಡ್ತೀನಿ. ನನ್ನ ಮನೆ ದೀಪಾವಳಿ ಹಬ್ಬ ನಾನು ದೀಪ ಹಚ್ಚಕ್ಕಿಂತ ಮುಂಚೆ ಅವ್ರಿಗೆ ನಾನು ಟೆಂಟ್ ಹಾಕೊಡ್ಬೇಕು. ಇಲ್ಲಾಂದ್ರೆ ನಾನು ಮನುಷ್ಯರೇನ್ರಿ? ನಾವು ಮನುಷ್ಯರಿದೀವ? ನಾವು ಕಣ್ಣೆದುರುಗಡೆ ನೋಡ್ತಾ ಇದೀವಿ ಇಂಥ ಮಗಳಿಗೆ ಹತ್ಯೆ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರ ಸಹಕಾರಕ್ಕೆ ಅವ್ರ ಅನುಕಂಪಕ್ಕೆ ಯಾವುದಕ್ಕೂ ಹೋಗಂಗಿಲ್ಲ.
ಒಬ್ರು ಲೈಬ್ರರಿಯನ್ನು ಮಲ್ಕೇಡಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಯಾಕೆ ಅಂದ್ರೆ ಮೂರು ತಿಂಗಳಾಯ್ತು ವೇತನ ಬರ್ತಾ ಇಲ್ಲ. ನಾನು ಪದೇ ಪದೇ ಪತ್ರಿಕಾಗೋಷ್ಠಿ ಮಾಡ್ತಾನೆ ಇದ್ದೀನಿ. ಆಫೀಸರ್ಸ್ ಆತ್ಮ ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ. ನಿನ್ನೆ ಮತ್ತೆ ಒಬ್ರು ಆಫೀಸರ್ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಒಬ್ರು ಶಿಕ್ಷಕಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಯಾಕೆ ಅಂದ್ರೆ ಅವರಿಗೆ ಜಾತಿ ಜನಗಣತಿದು ಸರ್ವೆ ಮಾಡಕ್ ಆಗ್ತಾ ಇಲ್ಲ ಅಂತ, they are not cooperating, ಅದರಿಂದ ಮೇಲ್ಗಡೆಯಿಂದ ಒತ್ತಡ ಬರ್ತಾ ಇತ್ತು, ನನಗೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ, ರೈತರು ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ, ಚಿಕ್ಕ ಬಾಲಕಿಗಳ ಮೇಲೆ. ದಸರಾ ಹಬ್ಬ ರೀ, ದೇವಿ ಪೂಜೆ ಮಾಡ್ತೀವಿ, ಕನ್ಯಾ ಪೂಜೆ ಮಾಡ್ತೀವಿ, ಉಪವಾಸ ಇಡ್ತೀವಿ, ಆ ಮೂರ್ತಿ ಪೂಜೆ ಮಾಡ್ತೀವಿ, ಜೀವ ಇರುವಂತ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡ್ತೀವಿ. ಇವರಿಗೆ ಬಹಳ ಕಠಿಣವಾದ ಕ್ರಮ ಕೈಗೊಳ್ಬೇಕು. ಬಟ್ ನನಗೆ ಡೌಟ್ ಇದೆ, ಯಾಕಂದ್ರೆ ಈ ಸರ್ಕಾರದಲ್ಲಿ ಯಾವುದೂ ಆ ಥರ ಆಗ್ತಾ ಇಲ್ಲ. ಯಾವ ಥರ ಕ್ರಮ ಕೈಗೊಳ್ಬೇಕು ಅಂದ್ರೆ, ಇನ್ನೊಂದ್ಸಲ ಯಾರಾದ್ರೂ ಒಬ್ಬ ರಾಕ್ಷಸ ಈ ಥರ ಒಂದು ತಲೆಯಲ್ಲೂ ಅವನಿಗೆ ಬರಕ್ ಹೋಗ್ಬಾರ್ದು, ಈ ತರ ಐಡಿಯಾನು ಬರಬಾರ್ದು ಅವರಿಗೆ. ನಾನು ಅಯ್ಯೋ ನಾನು ಮಾಡಿದ್ರೆ ನಮ್ಮ ಸರ್ಕಾರ ಈ ತರ ಒಂದು ಶಿಕ್ಷೆ ಕೊಡುತ್ತೆ ನಮ್ಗೆ ಅನ್ನೋ ತರ ಒಂದು they should come up with that law. ಅದು ಬಿಟ್ಬಿಟ್ಟು ಅವರಿಗೆ ಬೇಲ್ ಕೊಡ್ತಾರೆ, ಅದು ಬಿಟ್ಬಿಟ್ಟು ಅವ್ರಿಗೆ ಎಷ್ಟಾಗುತ್ತೆ ಅಷ್ಟು ಪೋಸ್ಟ್ಪೋನ್ ಮಾಡಿಸ್ತಾರೆ. ಇವನ್ ಏನು ಇವನು ಒಬ್ಬ ರಾಕ್ಷಸ ಇದ್ದ, ಅವನು ಆಲ್ರೆಡಿ is on bale. ಯಾಕೆ ಬೇಲ್ ಕೊಡ್ತಾ ಇದ್ದೀರಾ? ಪ್ರೋ ಪಾಕಿಸ್ತಾನಿ ಸ್ಲೋಗನ್ಸ್ ಹೇಳಿದವ್ರ ಮೇಲೆ ನಿಮ್ಗೆ ಎಫ್ ಎಸ್ ಎಲ್ ರಿಪೋರ್ಟ್ ಬೇಕು. ಎಫ್ ಎಸ್ ಎಲ್ ರಿಪೋರ್ಟ್ ಬಂದಾದ್ಮೇಲೆ ಒಂದು ವಾರ ಆದ್ಮೇಲೆ ನೀವು ಘೋಷಣೆ ಮಾಡ್ತೀರಾ, ಒಂದು ವಾರ ಆದ್ಮೇಲೆ ಕ್ರಮ ತಗೊಂತೀರಾ, ಅದಾದ್ಮೇಲೆ ಮತ್ತೆ ಅವ್ರು ಬೇಲ್ ಮೇಲೆ ಇರ್ತಾರೆ. ನೇಹ ಹಿರೇಮಠ್ ಮಾಡಿರೋರು ಎಲ್ಲಿದ್ದಾನ್ರಿ ಇವತ್ತು? ಎಲ್ಲಿದ್ದಾನೆ ಹೇಳಿ? Is on bail today. Congress ಕಾರ್ಪೊರೇಟರ್ದು ಮಗಳವಳು ಎಲ್ಲಿದ್ದಾರೆ ಇವತ್ತು ಮಹಿಳಾ ಆಯೋಗದ ಅಧ್ಯಕ್ಷರು? ಬೇರೆ ಯಾವುದೇ ಒಂದು ಇದಕ್ಕೆ ಬಂದ್ರೆ ಎಸ್ ಐ ಟಿ ಇಮಿಡಿಯೇಟ್ ಆಗಿ ಓವರ್ ನೈಟ್. ಧರ್ಮಸ್ಥಳಕ್ಕೆ ಬಂದಾಗಂತೂ ಬಹಳ ವಿಚಿತ್ರ, ಯೋಚನೆನೇ ಮಾಡಿಲ್ಲ ಅವರು. ಅವನು ಯಾರು, ಎಲ್ಲಿಂದ ಬಂದಿದ್ದಾನೆ, ಯಾವ್ದು ಬೂಡೆ ಇದೆ, ಒಂದು ಹೆಣ್ಣಿನ ಬೂಡೆಯ ಅಥವಾ ಗಂಡಿನ ಬೂಡೆ, ಏನೂ ಯೋಚನೆ ಮಾಡಿಲ್ಲ. ಒಳ್ಳೇದಾಯ್ತು, ಎಸ್ ಐ ಟಿ ಫಾರ್ಮ್ ಮಾಡಿದ್ರು, ಸತ್ಯಾಂಶ ಹೊರಗಡೆ ಬಂತು, ಧರ್ಮಸ್ಥಳದಲ್ಲಿ ಧರ್ಮ ಸರ್ವೈವ್ ಆಯ್ತು, ಉಳಿತು. ಬಟ್ ಪ್ರತಿ ಪ್ರತಿ ಸಲ ಆ ಥರ ಆಗೋದಿಲ್ಲ. ಇವರಿಗೆ ನಮ್ಮ ಸರ್ಕಾರದಿಂದ ನೆರವು ಕೊಡಿ ಅಂತ ನಾವು ಕೇಳ್ತೀವಿ, ಕೊಡಲ್ಲ ಗೊತ್ತಿದೆ ನಮಗೆ, ಗ್ಯಾರಂಟಿನೂ ಇದೆ, ಬಟ್ ಕೇಳೋ ಕೆಲಸ ನಮ್ದು. ಅವು ಹಾಗಂತ ಹೇಳ್ಬಿಟ್ಟು ನಾವು ಬರೀ ಕೇಳಿ ಕೈ ಕಟ್ಕೊಂಡು ಕೂಡೋರಲ್ಲ. ಅವ್ರಿಗೆ ಎಷ್ಟಾಗುತ್ತೆ ನಮ್ಮ ಕಡೆಯಿಂದ ಅವ್ರಿಗೆ ನೆರವು ಮಾಡಿದ್ದೀವಿ. ನಿನ್ನೆನೂ ಸಹ ಮಾಡಿದ್ದೀನಿ ಅವರಿಗೆ ಒಂದು ಹತ್ತು ಕೆ ಜಿ ಅಕ್ಕಿ, ಒಂದು ನಾಲ್ಕು ಕೆ ಜಿ ಬೇಳೆ, ನಾಲ್ಕು ಕೆ ಜಿ ಗೋಧಿ ಹಿಟ್ಟು, ನಾಲ್ಕು ಕೆ ಜಿ ಸಕ್ಕರೆ ಪ್ಯಾಕೆಟು, ಚಾಪತ್ತಿ ಪ್ಯಾಕೆಟು, ಉಪ್ಪು, ಖಾರ, ಸೀರೆ, ಎರಡು ಸೀರೆ, ಪಂಚೆ, ಹಚ್ಕೊಳ್ಳೋಕ್ಕೆ ಬೆಡ್ಶೀಟು, ಟವಲು ಎಲ್ಲ ಕೊಟ್ಟಿದ್ದೀವಿ. ಇವೆಲ್ಲ ಹೇಳೋವಲ್ಲ, ಬಟ್ ಆದಷ್ಟು ಅವ್ರಿಗೆ ಮುಂದೆನೂ ಮಾಡ್ತೀವಿ. ಮೇನ್ ಪ್ರಾಬ್ಲಮ್ ಏನಂದ್ರೆ ಕ್ರಮ, ಸ್ಟ್ರಿಕ್ಟ್ ಕ್ರಮ ತಗೊಳ್ಳಿ. ಯಾಕೆ ಇಷ್ಟೊಂದು ಕ್ರೈಮ್ ಕರ್ನಾಟಕದಲ್ಲಿ ಜಾಸ್ತಿ ಆಗ್ತಾ ಇದೆ? Nobody safe.
ಕಲಬುರಗಿಯಲ್ಲಿ ಪೆಟ್ರೋಲ್ ಬಂಕಲ್ಲಿ ಒಬ್ಬ ಪೆಟ್ರೋಲ್ ಹಾಕೊಂಡ್ಮೇಲೆ ಹತ್ಯೆ ಆಯ್ತಂತೆ, ಮೂರು ಜನ ಬಂದು ಚಾಕು ಚೂರಿ ಹಾಕಿದ್ರಂತೆ. ಅನೇಕ ಘಟನೆಗಳಾಗ್ತಾ ಇದ್ದಾವೆ, ಆಗ್ಬಾರ್ದು. We are all tax payers, live and let live. ಒಂದು ಬಹಳ.
ಹಂದಿ ಜೋಗಿ, ಈ ಥರ ಸಮುದಾಯಗಳು ಎಸ್ ಸಿ ಎಲ್ ಬರ್ತದೆ ಸಮುದಾಯ. ಎಸ್ ಟಿ ಮೇದರ, ಮೇದರ ಅಂತಕ್ಕಂಥ ಎಸ್ ಟಿ ಸಮುದಾಯ. ಒ ಬಿ ಸಿಯಲ್ಲಿ ಸಿಗ್ಲಿಕರ್, ಗಿಸಾಡಿ, ಗಿಸಾಡಿ ಇನ್ನಿತರ ಸಮುದಾಯಗಳು. ಈ ಈ ಕಲಬುರಗಿ ಜಿಲ್ಲೆ ವಿಶೇಷವಾಗಿ ಈಗ ಅಲೆ ಅಲೆಮಾರಿ ಸಮುದಾಯದ ಹಕ್ಕಿಪಿಕ್ಕಿ ಜನಾಂಗದವರು.
ಎಸ್ ಸಿದಾಗ ಎಷ್ಟು ಜನ, ಎಷ್ಟು ಕುಟುಂಬ ಅವ ಅಂದ್ರೆ?
ಸರ್
ಎಸ್ ಸಿದಾಗ ಎಷ್ಟು ಕುಟುಂಬ ಅವ ಅಂದ್ರೆ ಎಸ್ ಸಿದಾಗ?
ಸರ್ ಕಲಬುರಗಿ ಜಿಲ್ಲೆಯಲ್ಲಿ ಕೇಳ್ತಿದ್ದಾರೆ ನೀವು?
ಬರೀ ನಗರದ ಹೇಳಿ, ಐವತ್ತೊಂದೇ ಕುಟುಂಬ.
ಸಿಟಿ ಸಿಟಿಯಲ್ಲಿ ಕಲಬುರಗಿ ನಗರ ಸೀಮಿತವಾಗಿ ಐವತ್ತೈದು ವಾರ್ಡ್ ಇರುತ್ತೆ ಸರ್.
ಹಾಂ.
ಇಲ್ಲಿ ಸರ್ ಟೋಟಲ್ ಎಂಟು ಕಾಲೋನಿಗಳು ಅದಾವೆ.
ಎಂಟು ಕಾಲೋನಿ.
ಹಾ, ರಾಜಾಪುರ ಹತ್ರ ಒಂದು ಕಾಲನಿ ಇದೆ, ಶರಣ ಸಿರಸಿಗೆ ಹತ್ರ ಒಂದು ಕಾಲನಿ ಇದೆ, ಎಸ್ ಬಿ ಕಾಲೇಜ್ ರಾಮನಗರ ಹತ್ರ ಒಂದು ಕಾಲೇಜ್ ಕಾಲನಿ ಇದೆ, ತಾರ್ಫೈಲ್ ಹತ್ರ ಒಂದು ಕಾಲನಿ ಇದೆ, ರಾಣೇಶ್ವರ ದರ್ಗಾ ಹತ್ರ ಒಂದು ಕಾಲನಿ ಇದೆ, ಅಳನ್ ಚೆಕ್ ಪೋಸ್ಟ್ ರಾಮತೀರ್ಥ ಹತ್ರ ಒಂದು ಕಾಲನಿ ಇದೆ. ಈ ತರ ಎಂಟು ಕಾಲ್ ಎಂಟು ಕಾಲನಿಗಳು ಸರ್.
ಸಂಖ್ಯೆ ಸಂಖ್ಯೆ ಎಷ್ಟದ?
ಸರ್ ಐದು ಸಾವಿರ ಸರ್.
ಸಂಖ್ಯೆ ಎಷ್ಟದ?
ಬರೀ ಎಸ್ ಸಿ ಅಲೆಮಾರಿಗಳು ಐದು ಸಾವಿರ.
S S C S C S T.
ಹಾ ಹಾ ಎಸ್ ಸಿ ಎಸ್ ಟಿ ಅಂದ್ರೆ ಐದು ಸಾವಿರ ಉಂಟು ಸರ್. ಒ ಬಿ ಸಿ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ
ಇದ್ರಾಗ ಎಷ್ಟು ಜನಕ್ಕೆ, ಅಂದ್ರೆ ಮನಿ ಅದೆಲ್ಲ ಎಷ್ಟು ಜನಕ್ಕೆ ಅದ, ಎಷ್ಟು ಜನಕ್ಕೆ ಇಲ್ಲ?
ಸರ್. ಈಗ ನಾನು ಮಾತಾಡಕ್ ಹೋಗಲ್ಲ. ನಮ್ಮ ಹಿಂದಿನ ಸರ್ಕಾರ ಇಲ್ಲ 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 ಇಲ್ಲಿ ಹೇಳ್ತೀನಿ ಕೇಳ್ತೀನಿ, ನಿಮ್ಗೆ ಡಾಟಾ ಕೊಡ್ತೀನಿ, ಅದೇ ಡಾಟಾ ಕೊಡ್ತಿದ್ದೀನಿ ಸರ್.
ಇಲ್ಲ, ಮಾತಾಡಕ್ಕೆ ಹೋಗಲ್ಲ.
ನಿಮಗೆ ಸರ್ಕಾರಿ ಡಾಟಾ ಬೇಕು ಏನು ಪ್ರಾಕ್ಟಿಕಲ್ ಡಾಟಾ ಬೇಕು?
ಪ್ರಾಕ್ಟಿಕಲ್ ಕೊಡ್ರಿ, ಸರ್ಕಾರಿ ಕೊಡ್ರಿ.
ಹಾಂ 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 ಪ್ರಾಕ್ಟಿಕಲ್ ಡಾಟಾ ಹೇಳ್ತೀನಿ ನೋಡಿ ಸರ್. ಕಲಬುರಗಿ ಜಿಲ್ಲೆಯಲ್ಲಿ ಅಲೆಮಾರಿಗಳಿಗೆ ಪ್ರತ್ಯೇಕವಾದಂಥ ಯಾವುದೇ ವಿಶೇಷವಾದಂಥ ಸೌಲಭ್ಯ ಆಗಲಿ ಕೆಲಸಕ್ಕಂತ ಕೆಲಸ ಯಾರೂ ಮಾಡಿಲ್ಲ. ಕಳೆದ ಸರ್ಕಾರ, ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ, ಬೊಮ್ಮಾಯಿ ಸರ್ಕಾರ ಇದ್ದಾಗ ಕಲಬುರಗಿ ಶರಣ ಸಿರಸಿಗೆಯಲ್ಲಿ ಸರ್ವೆ ನಂಬರ್ ಒಂದೂರ ಐವತ್ನಾಲ್ಕು ಐದು ಎಕರೆ ಮೂವತ್ನಾಲ್ಕು ಗುಂಟೆಯಲ್ಲಿ ಎರಡು ನೂರ ಹದಿನಾಲ್ಕು ಜನರಿಗೆ ಯಾರು ವಸತಿ ರೈತರು, ನಿವೇಶನ ರೈತರಿದ್ರು ಅವ್ರಿಗೆ ಹಕ್ಕುಪತ್ರ ಹಂಚಿ ಸರ್. ಎಸ್ ಸಿ ಮತ್ತು ಎಸ್ ಟಿ ಸಮುದಾಯಗಳು ಎರಡು ನೂರ ಹದಿನಾಲ್ಕು ಹದಿನಾಲ್ಕು ಹಾಂ
ಎಷ್ಟು ಜನಕ್ಕೆ ರೀ? ಎರಡು ನೂರ ಹದಿನಾಲ್ಕು.
ಜಿ ಪ್ಲಸ್ ತ್ರೀ ಇದಾವ?
ಸರ್.
ಜಿ ಪ್ಲಸ್ ತ್ರೀ ಏನು ಮಾಡಿರ ಅದೇನ?
ಇಲ್ಲ ಇಲ್ಲ ಸರ್, ಬರೀ ಸೈಟ್ ಹಂಚಿದ್ರೆ ಮನೆಗಳಾಗಿಲ್ಲ. ಇಲ್ಲಿಗೆ ಎರಡು ವರ್ಷ ಆಯ್ತು ಸರ್. ನಾವು ಅದಕ್ಕೆ ನಿಮ್ಗೆ ಅದೇ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ಎಸ್ ಸಿ ಎಸ್ ಟಿ ಅನುಷ್ಠಾನ ಸಮಿತಿ ಅಭಿವೃದ್ಧಿ ಸಮಿತಿ ಅಂತ ಸಮಿತಿ ಇದೆ ಸರ್. ಆ ಸಮಿತಿಯಲ್ಲಿ ಅದ ಸಮಿತಿಯ ಅಧ್ಯಕ್ಷರು ಬಂದ್ಬಿಟ್ಟು ಜಿಲ್ಲಾಧಿಕಾರಿಗಳು, ಆ ಸಮಿತಿಗೆ ಸೆಕ್ರೆಟರಿ ಬಂದ್ಬಿಟ್ಟು ಜಂಟಿ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಕಲಬುರಗಿ, ಯೋಜನೆ ನಿರ್ದೇಶಕರು ಅವರು ಮೆಂಬರ್, ಜಿಲ್ಲಾ ಪಂಚಾಯತ್ ಸಿ ಎಸ್ ಮೆಂಬರ್, ಈ ತರ ಐದಾರು ಜನ ಕಮಿಟಿ ಸದಸ್ಯರಿದ್ದಾರೆ ಸರ್. ಪ್ರತಿ ಮೂರು ತಿಂಗಳಿಗೆ ಒಂದ್ಸಲ ಅದು ರಿವ್ಯೂ ಮೀಟಿಂಗ್ ಆಗಬೇಕು. ಅದಕ್ಕೆ ನಾಲ್ಕು ಜನ ಈ ಅಲೆಮಾರಿ ಸಮುದಾಯದಿಂದ ನಾಲ್ಕು ಜನ ನಾಮ ನಿರ್ದೇಶಕ ಸದಸ್ಯರು ಇದ್ದಾರೆ ಆ ಕಮಿಟಿಯಲ್ಲಿ ಸರ್. ತೊಂದರೆ ಏನಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲಿಯವರೆಗೆ ಸುಮಾರು ಕೋವಿಡ್ದಿಂದ ನಾವು ನೋಡ್ತಾ ಬಂದೀವಿ. ಡಿ ಸಿ ಅವರು ಅಲೆಮಾರಿಗಳ ಸಲುವಾಗಿ ಸುಮಾರು ಬಾರಿ ಎಲ್ಲ ಅಲೆಮಾರಿ ಮುಖಂಡರು ಭೇಟಿ ಕೊಡೋದಾಯ್ತು, ಅವ್ರಿಗೆ ಮೀಟಿಂಗ್ ಕೇಳ್ತಕ್ಕಂಥ ಆಯ್ತು, ಬರೀ ಪ್ರೊಸೀಡಿಂಗೇ ಆಯ್ತು. ಕಳೆದ ಎರಡು ತಿಂಗಳ ಹಿಂದ್ಗಡೆ ನಮ್ಮ ಜಿ ಪಲ್ಲವಿ ಅಂತ ಹೇಳಿ ನಮ್ಮ ಅಲೆಮಾರಿ ನಿಗಮ ಅಧ್ಯಕ್ಷರು ಕೂಡ ಕಲಬುರಗಿ ಜಿಲ್ಲೆ ಬಂದಿದ್ದರು. ಭೇಟಿ ಕೊಟ್ಟಾಗ ವಿಶೇಷವಾಗಿ ಒಂದು ದಿವಸ ಸಭೆ ನಡೀತು. ಆ ಸಂದರ್ಭದಲ್ಲಿ ಕೂಡ ನಾವು ಹೇಳಿದೆವು, ಮೇಡಮ್ ಯಾರ್ಯಾರು ಟೆಂಟ್ ಬದಿ ರಸ್ತೆ ಬದಿ ಎಲ್ಲ ಜನಗಳಿದ್ದಾರ, ಮಳೆ ಇದೆ, ಸಾಕಷ್ಟು ಸಮಸ್ಯೆ ಇದೆ, ಇವ್ರು ಶಿಫ್ಟಿಂಗ್ ಮಾಡಬೇಕು. ಕಲಬುರಗಿ ಜಿಲ್ಲೆಯಲ್ಲಿ ಸರ್ಕಾರಿ ಜಮೀನು ನಾವೇ ಗುರುತಿಸ್ತೀವಿ, ಆ ಸರ್ವೆ ನಂಬರ್ ಕೊಡ್ತೀವಿ, ಅಲ್ಲಿ ಅವ್ರಿಗೆ ಜೋಪಡಿ ಟೆಂಟ್ಗಳು ಹಾಕೋಣ ಅಂತ ಹೇಳಿದೆವು. ಆದ್ರೂ ಕೂಡ ಡಿ ಸಿ ಅವರು ಯಾವುದೇ ಕೆಲಸ ಮಾಡಲಿಲ್ಲ. ವಿಶೇಷವಾಗಿ ಸರ್ ಡಿ ಸಿ ಅವರು ಮಾಡಬೇಕು. ಈಗ ನಮ್ಮ ಮೇಡಮ್ ಅವ್ರು ಹೇಳಿದ್ರು ಅತ್ಯಾಚಾರ ಆಗಿದೆ, ಆ ಕುಟುಂಬಕ್ಕೂ ಭೇಟಿ ಮಾಡಿ ಅಂತ ಹೇಳಿದ್ರ, ಆ ವಿಷಯ ಹೇಳಿದ್ರಲ್ಲ, ಆ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡು ಡಿ ಸಿ ಅವ್ರ ಕೆಲಸ. ಯಾಕಂದ್ರೆ ಡಿ ಸಿ ಅವರು ಆ ಸಮಿ ಆ ಸಮಿತಿಗೆ ಅಧ್ಯಕ್ಷರಿದ್ದಾರೆ. ಪರಿಹಾರ ಕೊಡೋದಿರ್ಬೋದು, ಅವ್ರ ಕುಟುಂಬಕ್ಕೆ ಪ್ರೊಟೆಕ್ಷನ್ ಕೊಡ್ತಕ್ಕಂಥದ್ದು ಇರ್ಬೋದು, ಅವ್ರ ಬಳಿ ಅನುದಾನ ಇದೆ ಆಲ್ರೆಡಿ, ಸೋಷಿಯಲ್ ಫಂಡ್ ದುಡ್ಡಿದೆ, ಸುಮಾರು ಏಳುವರೆ ಲಕ್ಷ ರೂಪಾಯಿ ಅನುದಾನ ಕೊಡಬೇಕು, ಆ ಕುಟುಂಬಕ್ಕೊಂದು ನೌಕರಿ ಕೊಡಬೇಕು, ಮತ್ತು ಆ ಕುಟುಂಬಕ್ಕೊಂದು ಸುರಕ್ಷತೆ ಕೊಡಬೇಕು, ಮತ್ತು ಅವರಿಗೆ ಒಂದು ಮನೆ ಅವಕಾಶ ಮಾಡಿಕೊಡ್ಬೇಕು, ಸ್ಲಮ್ ಬೋರ್ಡ್ ಕೊಡ್ಲಿ, ಮಹಾನಗರ ಪಾಲಿಕೆ ಕೊಡ್ಲಿ. ಇದು ನಾವು ಆಗ್ರಹ ಮಾಡ್ತೀವಿ ಸರ್ಕಾರಕ್ಕೆ ಸರ್. ಇಮಿಡಿಯೇಟ್ ಆಗಿ ಪರಿಹಾರ ಕೊಡಬೇಕು, ಮೃತ ಕುಟುಂಬಕ್ಕೆ ಒಂದು ನೌಕರಿ ಕೊಡಬೇಕು, ಮತ್ತು ಆ ಬಾಲಕಿ ಕುಟುಂಬಕ್ಕೆ ಸುರಕ್ಷತೆ ಕೊಡಬೇಕು, ಮತ್ತು ಅವ್ರಿಗೆ ನಿವೇಶನ ಮನೆ ಇಲ್ಲ ಅಂತೇಳಿ ಈಗಾಗಲೇ ಮಾಹಿತಿ ಬಂದಿದೆ. ಇದು ಸರ್ಕಾರದ ಸ್ಲಮ್ ಬೋರ್ಡ್ ಇದೆ, ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸಾಕಷ್ಟು ಸೈಟ್ಗಳಿದಾವೆ, ಮನೆಗಳಿದಾವೆ, ಅವ್ರಿಗೆ ಹಂಚಿಕೆ ಮಾಡ್ಬೇಕಂತ ನಾವು ಆಗ್ರಹ ಮಾಡ್ತೀವಿ.